ನಾನು ಈ ಸರ್ಕಾರಕ್ಕೆ ಹೇಳ್ತಕ್ಕಂಥದ್ದು, ಲೋಕಸಭಾ ಸದಸ್ಯರು ಲೋಕಸಭೆಯಲ್ಲಿ ಪ್ರಸ್ತಾಪ ಮಾಡಿ ಅಂತ ಕೊಡ್ತೀರಿ. ಲೋಕಸಭೆಯಲ್ಲಿ ಪ್ರಸ್ತಾಪ ಮಾಡೋದ್ರಿಂದ ನಿಮ್ಮ ಕಾರ್ಯಕ್ರಮಗಳಿಗೆ ಯಶಸ್ಸು ದೊರಕ್ತದ? ನನಗೂ ಸ್ವಲ್ಪ ಅನುಭವ ಆಗಿದೆ. ನಾನು 2 ಬಾರಿ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದೇನೆ. ನಾನು ಇದ್ದಂಥ ಕಡಿಮೆ ಅವಧಿನಲ್ಲಿ ಯಾವ್ಯಾವ ಇಲಾಖೆಯಲ್ಲಿ ನಮ್ಮ ರಾಜ್ಯದ ಸಮಸ್ಯೆಗಳಿಗೆ ಪರಿಹಾರ ದೊರಕಬೇಕು, ನಾನೇ ಖುದ್ದು ಆ ಇಲಾಖಾ ಮಂತ್ರಿಗಳನ್ನು ಭೇಟಿ ಮಾಡಲಿಕ್ಕೆ ಸಮಯ ಕೇಳಿದಾಗ ಇಲಾಖೆಯ ಎಲ್ಲ ಅಧಿಕಾರಿಗಳನ್ನು ಕರೆಸಿ ಸಭೆ ಮಾಡ್ತಾರೆ. ನಮ್ಮ ಅಪ್ರೋಚ್ ಮೇಲೆ ನಮ್ಮ ಕೆಲಸಗಳಾಗ್ತವೆ. ಇದು ಇರ್ತಕ್ಕಂಥ ಪರಿಸ್ಥಿತಿ. ನೀವು ಇಲ್ಲಿ ಲೋಕಸಭಾ ಸದಸ್ಯರುಗಳದ್ದೊಂದು ಸಭೆ ಕರೆದುಬಿಟ್ಟು ಇದೆಲ್ಲ ಸ್ವಲ್ಪ ನೋಡಿ ಲೋಕಸಭೆಯಲ್ಲಿ ಮಾತನಾಡಿ ಅಂತ ಹೇಳೋದ್ರಿಂದ, ಫಾಲೋ ಅಪ್ ಮಾಡಿ ಅಂತ ಹೇಳೋದ್ರಿಂದ ಕೆಲಸ ಆಗಲ್ಲ ಅದು. ಮತ್ತು ರಾಜ್ಯ ಸರ್ಕಾರ ಇರೋದು ಯಾತಕ್ಕೆ, ಜನ ಯಾತಕ್ಕೆ ಮತ ಕೊಟ್ಟಿದ್ದಾರೆ ರಾಜ್ಯ ಸರ್ಕಾರಕ್ಕೆ, ಇದನ್ನು ಕೇಳಲಿಕ್ಕೆ ಬಯಸ್ತೀನಿ ನಾನು. ಮೊದಲು ನಿಮ್ಮ ನಡವಳಿಕೆಗಳನ್ನು ಬದಲಾವಣೆ ಮಾಡ್ಕೊಳ್ಳಿ, ಸಣ್ಣತನ ಬಿಡಿ. ಯಾಕೆಂದರೆ ನಾನು UPA ಸರ್ಕಾರ ಕೇಂದ್ರದಲ್ಲಿ ಅಧಿಕಾರದಲ್ಲಿದ್ದಾಗ BJP ಜೊತೆ ಸರ್ಕಾರ ಮಾಡಿದ್ದು ನಾನು. ಅವತ್ತು ಸಹ UPA ಸರ್ಕಾರ ಇದ್ದರು, ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಇದ್ದರು. ನಮ್ಮ ಒಂದು ಅಪ್ರೋಚ್ಗಳೇನಿತ್ತು ಇಲಾಖಾ ಮಂತ್ರಿಗಳ ಮುಂದೆ ಹೋದಾಗ ಹಲವಾರು ಕೆಲಸಗಳನ್ನು ಮಾಡಿಸ್ಕೊಂಬಂದಿದ್ದೇವೆ. ನಂತರ ಕಾಂಗ್ರೆಸ್ ಜೊತೆ ನಾನು ಸರ್ಕಾರ ಮಾಡಿ 14 ತಿಂಗಳು ನಡೆಸಿದಾಗ ಆಗಲೂ ನರೇಂದ್ರ ಮೋದಿಯವರ ಸರ್ಕಾರ ಏನಿತ್ತು ಆಗಲೂ ಸಹ ಕೆಲಸ ಮಾಡ್ಕೊಂಬಂದಿದ್ದೇವೆ. ಕೊಡಗಿನಲ್ಲಿ ದೊಡ್ಡ ಮಟ್ಟದ ಅನಾಹುತ ಆಯಿತು. ಪಕ್ಕದಲ್ಲಿ ಸಾರಾ ಮಹೇಶೇ ಇದ್ದಾರೆ. ಒಂದು ತಿಂಗಳು ಸಾರಾ ಮಹೇಶ್ ಅವರು ಕೊಡಗಲ್ಲೇ ಕ್ಯಾಂಪ್ ಮಾಡಿದ್ರು. ಇಲ್ಲಿ ಮಾದೇವಣ್ಣ ಕೂತಿದ್ದಾರೆ. ಇಲ್ಲಿ ನಾನು ಎಷ್ಟು ಬಾರಿ ಬಂದೆ. ಇಲ್ಲಿ ಪ್ರಧಾನಮಂತ್ರಿಗಳು ಖುದ್ದು ಅವರೇ ನನಗೆ ಫೋನ್ ಮಾಡಿ ಏನು ನಿಮಗೆ ಅಸಿಸ್ಟೆನ್ಸ್ ಬೇಕು, ಎಲ್ಲ ರೀತಿಯ ಒಂದು ಅಸಿಸ್ಟೆನ್ಸ್ನ ಕೊಡಲಿಕ್ಕೆ ಡೈರೆಕ್ಷನ್ ಕೊಟ್ಟಿದ್ದೇನೆ. ಅವರೇ ಫೋನ್ ಮಾಡಿ ಹೇಳ್ತಾರೆ ನನಗೆ. ಆ ಒಂದು ವಾತಾವರಣವನ್ನು ನೀವು ಯಾತಕ್ಕೆ ಬೆಳೆಸ್ಕೊಳ್ಳಿಕ್ಕಾಗಿಲ್ಲ?